ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda, Hassan. ಓಂ ನಮೋ ಧನ್ವಂತರಿ ಮಾದ್ರೇವಂ ಸರಾಸರಿ ವಂದಿರ ಪಾದಪದ್ಮಂ ಲೋಕೆ ಜರಾ ರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಆಮಲಕ್ಕಿ ಅಂದರೆ ಬೆಟ್ಟದ ನಲ್ಲಿಕಾಯಿಯ ಮಹತ್ವವನ್ನು ತಿಳಿಸ್ಕೊಡ್ತೀನಿ. ಆಯುರ್ವೇದದಲ್ಲಿ, ಸಂಸ್ಕೃತದಲ್ಲಿ ಇದನ್ನು ಆಮಲಕ್ಕಿ, ಆಮ್ಲ, ಧಾತ್ರಿ ಅಂತೆಲ್ಲ ಕರೀತಾರೆ. ಇಂಗ್ಲೀಷ್ನಲ್ಲಿ ಇದನ್ನು ಇಂಡಿಯನ್ ಗೂಸ್ಬೆರ್ರಿ ಅಂತ ಕರೀತಾರೆ. ನಾವು ಯಾವುದೇ ಒಂದು ಆಹಾರವನ್ನು ಸೇವನೆ ಮಾಡಬೇಕಾದ್ರೆ ಅದರಲ್ಲಿ ಷಡ್ರಸ ಇರಬೇಕು ಅಂತ ಆಚಾರ್ಯರು ಆಯುರ್ವೇದದಲ್ಲಿ ತಿಳಿಸಿದ್ದಾರೆ. ಅಂದರೆ ಆರು ರೀತಿಯ ಟೇಸ್ಟ್ಗಳಿರಬೇಕು. ಸಿಹಿ, ಕಹಿ, ಹುಳಿ, ಉಪ್ಪು, ಖಾರ, ಒಗರು. ಈ ಒಂದು ಆರು ರೀತಿಯ ಟೇಸ್ಟ್ಗಳಿದ್ದರೆ ಅದು ನಮ್ಮ ದೇಹಕ್ಕೆ ಆರೋಗ್ಯವನ್ನು ಕೊಡ್ತದೆ, ಜೀರ್ಣ ಸರಾಗವಾಗಿ ಆಗ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ, ಪೌಷ್ಟಿಕಾಂಶಗಳು ದೇಹಕ್ಕೆ ಒದಗುತ್ತದೆ, ಅದರ ಜೊತೆಗೆ ದೇಹ ಹುರುಪಿನಿಂದ ಚೈತನ್ಯದಿಂದ ಇರ್ತದೆ. ಹಾಗೆ ಈ ಒಂದು ಆಮಲಕ್ಕಿಯಲ್ಲಿ, ಈ ಒಂದು ಆಮಲಕ್ಕಿ ಬೆಟ್ಟದ ನಲ್ಲಿಕಾಯಿಯಲ್ಲಿ ಲವಣವರ್ಜಿತ ಪಂಚರಸ, ಲವಣವರ್ಜಿತ ಷಡ್ರಸ ಅಂದರೆ ಈ ಒಂದು ಉಪ್ಪು ಒಂದು ಬಿಟ್ಟು ಹುಳಿ, ಸಿಹಿ, ಕಹಿ, ಖಾರ, ಒಗರು ಈ ಐದು ಒಂದು ಟೇಸ್ಟ್ಗಳು ಈ ನಲ್ಲಿಕಾಯಿಯಲ್ಲಿ ಇರೋದ್ರಿಂದ ಇದರಲ್ಲಿ ಔಷಧಿಯ ಮಹತ್ವ ಹೆಚ್ಚು. ಆಯುರ್ವೇದದಲ್ಲಿ ಹಲವಾರು ಔಷಧಿಗಳ ತಯಾರಿಕೆಯಲ್ಲಿ ಇದು ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಉದಾಹರಣೆಗೆ ಚವನಪ್ರಾಶ್ ಇರ್ಬೋದು, ಬ್ರಹ್ಮರಸಾಯನ ಇರ್ಬೋದು, ಹಾಗೂ ಹಲವಾರು ಔಷಧಿಗಳಲ್ಲಿ ಇದನ್ನು ಉಪಯೋಗಿಸ್ತಾರೆ. ಹಾಗೂ ತ್ರಿಫಲ ಅಂತ ಆಯುರ್ವೇದದಲ್ಲಿ ಏನು ಹೇಳ್ತಾರೆ, ನಲ್ಲಿಕಾಯಿ, ತಾರೆಕಾಯಿ, ಅಳ್ಳೆಕಾಯಿ ಇದರಲ್ಲಿ ಆಮಲಕ್ಕಿ ಒಂದು ಪ್ರಮುಖವಾದ ಇಂಗ್ರೀಡಿಯೆಂಟ್. ಹಾಗಾಗಿ ಈ ಒಂದು ಆಮಲಕ್ಕಿಯ ಮಹತ್ವವನ್ನು ಇವತ್ತ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಆಮಲಕ್ಕಿ ಬಗ್ಗೆ ಆಚಾರ್ಯರು ಏನಂತ ಹೇಳಿದ್ದಾರೆ ಅಂತಂದರೆ, ಆಮ್ಲಂ ಸ ಕಟುಕಂ ತಿಕ್ತಂ ಮಧುರಂ ಕಷಾಯಕಂ ಸರಂ ಚಕ್ಷುಷ್ಯಂ ಸರ್ವದೋಷಘ್ನಂ ವೃಷ್ಯಂ ಆಮಲಕಂ ಫಲಂ ಅಂತ ಹೇಳಿದ್ದಾರೆ. ಅಂದರೆ ಆಮ್ಲಂಶ ನಾನು ಈಗೇನು ಹೇಳಿದೆ, ಈ ಒಂದು ಐದು ರಸಗಳು ಆಮ್ಲಂಚ ಮಧುರಂ ತಿಕ್ತಂ ಕಷಾಯಂ ಕಟಕಂ ಸರಂ ಅಂತಂದರೆ ಈ ಐದು ರೀತಿಯ ಟೇಸ್ಟ್ಗಳು ಇದರಲ್ಲಿರ್ತದೆ. ಚಕ್ಷುಷ್ಯಂ ಅಂತಂದರೆ ಇದು ಕಣ್ಣಿಗೆ ಆರೋಗ್ಯವನ್ನು ತಂದುಕೊಡ್ತದೆ, ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸ್ತದೆ, ಕಣ್ಣಿನ ಸ್ನಾಯುಗಳಿಗೆ, ಕಣ್ಣಿನ ನರನಾಡಿಗಳಿಗೆಲ್ಲ ಇದು ಒಂದು ಶಕ್ತಿಯನ್ನು ನೀಡ್ತದೆ, ಕಣ್ಣಿನ ಒಂದು ಆರೋಗ್ಯವನ್ನು ಕಾಪಾಡಿಕೊಳ್ತದೆ. ಸರ್ವದೋಷಘ್ನಂ ಅಂತಂದರೆ ವಾಯು, ಪಿತ್ತ, ಕಫ ಈ ಮೂರೂ ದೋಷವನ್ನು ದೇಹದಲ್ಲಿ ಸಮಸ್ಥಿತಿಯಲ್ಲಿ ಇಟ್ಟು ಆರೋಗ್ಯವನ್ನು ಕಾಪಾಡ್ತದೆ. ಹಾಗೂ ವೃಷ್ಯಂ ಅಂತಂದರೆ ಒಂದು ಲೈಂಗಿಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಹಾಗಾಗಿ ಇವತ್ತಿನ ಈ ಸಂಚಿಕೆಯಲ್ಲಿ ಈ ಆಮಲಕ್ಕಿಯ ಮಹತ್ವವನ್ನು ತಿಳಿಸ್ಕೊಡ್ತೀನಿ. ಈ ಆಮಲಕ್ಕಿಯಲ್ಲಿ ಪ್ರಮುಖವಾಗಿ ವೈಟಮಿನ್ ಸಿ ಅಂತಂದರೆ ಅತಿ ಹೆಚ್ಚಿರ್ತದೆ. ಈ ನಿಂಬೆ ಹಣ್ಣಿರ್ಬೋದು, ಹೆರಳೆಕಾಯಿ ಇರಬಹುದು, ಮೋಸಂಬಿ, ಕಿತ್ತಳೆ ಹಣ್ಣು, ಸೀಬೆ ಹಣ್ಣು, ಈ ಎಲ್ಲದರಲ್ಲಿ ಎಷ್ಟು ವಿಟಮಿನ್ ಸಿ ಇರ್ತದೋ ಇದರ ಮೂರು ಪಟ್ಟಷ್ಟು ನಲ್ಲಿಕಾಯಿಯಲ್ಲಿ, ಬೆಟ್ಟದ ನಲ್ಲಿಕಾಯಿಯಲ್ಲಿ ಇರ್ತದೆ. ಹಾಗೆ ಇದರ ಜೊತೆಗೆ ಇದು ಆ್ಯಂಡ್ ಇದು ನ್ಯಾಚುರಲ್ ಆ್ಯಂಟಿ ಆಕ್ಸಿಡೆಂಟ್, ಅಂದರೆ ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಒಂದು ಆ್ಯಂಟಿ ಆಕ್ಸಿಡೆಂಟ್, ದೇಹಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತದೆ. ಆ್ಯಂಟಿ ಮೈಕ್ರೋಬಿಯಲ್ ಹಾಗೂ anti cancerous and anti hyperlipidemic ಅಂತಂದರೆ ದೇಹದಲ್ಲಿರ್ತಕ್ಕಂಥ ಕೆಟ್ಟ ಕೊಲೆಸ್ಟ್ರಾಲ್ನ ನಿವಾರಣೆ ಮಾಡ್ತದೆ. ಆ್ಯಂಟಿ ಹೈಪರ್ ಗ್ಲೈಸೆಮಿಕ್ ಅಂತಂದರೆ ಈ ಒಂದು ಸಕ್ಕರೆ ಕಾಯಿಲೆಯನ್ನು ತಡೆಯೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ. ಇದರಲ್ಲಿ ಹಲವಾರು ಒಂದು ಪೋಷಕಾಂಶಗಳಿದ್ದು tannins, flavonoids, alkaloids, amino acids, carbohydrates ಮುಂತಾದ ಒಂದು ಫಿನೋಲಿಕ್ ಈ ಎಲ್ಲ ಒಂದು ಪೋಷಕಾಂಶಗಳು ಇದ್ದು ಆರೋಗ್ಯವನ್ನು ಕಾಪಾಡ್ತದೆ. ತಲೆ ಕೂದಲಿನಿಂದ ಹಿಡಿದು ಕಾಲುವರೆಗೂ ಆರೋಗ್ಯವನ್ನು ಕಾಪಾಡಲು ಇದು ಸಹಕಾರಿಯಾಗಿದೆ. ಹಾಗಾಗಿ ಇದನ್ನು ಈ ಒಂದು ಆಮಲಕ್ಕಿಯನ್ನು, ಬೆಟ್ಟದ ನಲ್ಲಿಕಾಯನ್ನು ಹಲವಾರು ರೀತಿಯಲ್ಲಿ ಉಪಯೋಗಿಸ್ತಾರೆ. ಹಾಗೆ ಅಗದು ತಿನ್ನಬಹುದು, ಹಾಗೂ ಇದನ್ನು ಚೂರ್ಣದ ರೂಪದಲ್ಲಿ ಉಪಯೋಗಿಸ್ಬೋದು, ನಲ್ಲಿಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಬಹುದು, ಹಲವಾರು ಒಂದು ಔಷಧಿ ಪ್ರಿಪರೇಷನ್ಗಳನ್ನ ಮಾಡಬಹುದು. ಈ ನಲ್ಲಿಕಾಯಿಯನ್ನು ತುಂಡು ತುಂಡಾಗಿ ಒಂದು ಕತ್ತರಿಸಿ ಈ ನಲ್ಲಿಕಾಯಿನ ಉಪ್ಪಿನ ಜೊತೆ ಮಿಶ್ರಣ ಮಾಡಿ ಸೇವನೆ ಮಾಡಿದ್ರೆ ನಮಗೆ ಐದಲ್ಲ ಆರು ರಸಗಳು ಲಭ್ಯ ಆಗ್ತದೆ. ಇದರಲ್ಲಿ ಐದು ರಸ ಇದ್ದೇ ಇರುತ್ತೆ, ಅದರ ಜೊತೆಗೆ ಉಪ್ಪು, ಉಪ್ಪನ್ನ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಆರು ರಸಗಳು ದೇಹಕ್ಕೆ ಲಭ್ಯವಾಗಿ ಪ್ರತಿದಿನ ಒಂದೇ ಒಂದು ನಲ್ಲಿಕಾಯಿ ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಆರೋಗ್ಯ ಹೆಚ್ಚುತ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಹಾಗೂ ಇದು ಆಯುರ್ವೇದದಲ್ಲಿ ಇದನ್ನು ರಸಾಯನ ಅಂತ ಹೇಳಿದ್ದಾರೆ. ಅಂತಂದರೆ ದೇಹಕ್ಕೆ ಪುಷ್ಟಿಯನ್ನು ಕೊಡ್ತದೆ. ವಯಸ್ತಾಪನ ಅಂತ ಹೇಳಿದ್ದಾರೆ, ಅಂದರೆ ಆ್ಯಂಟಿ ಏಜಿಂಗ್ ಹಾಗೂ ಮೃದು ವಿರೇಚನ ಅಂತ ಹೇಳಿದ್ದಾರೆ. ಮೃದು ವಿರೇಚನ ಅಂದರೆ ಆಹಾರ ಲ್ಯಾಕ್ಸೇಟಿವ್ ಆಗಿ ಕೆಲಸ ಮಾಡ್ತದೆ. ವಯಸ್ತಾಪನ, ಮೃದು ವಿರೇಚನ, ರಸಾಯನ ಹೀಗೆಲ್ಲ ಹಲವಾರು ರೀತಿಯಲ್ಲಿ ಇದನ್ನು ಕರೆದಿದ್ದಾರೆ. ಇದನ್ನು ಧಾತ್ರಿ ಅಂತ ಕರೀತಾರೆ. ಧಾತ್ರಿ ಅಂದರೆ ಭೂಮಿಗೆ ಒಂದು ಹೆಸರು. ಅದೇ ಒಂದು ಹೆಸರನ್ನು ಈ ಒಂದು ನಲ್ಲಿಕಾಯಿಗೆ ಇಟ್ಟಿರೋದ್ರಿಂದ ಇದರ ಮಹತ್ವ ಬಹಳ ಹೆಚ್ಚಿದೆ. ಇದನ್ನು ಯಾವ್ಯಾವುದರಲ್ಲಿ ಯಾವ ರೀತಿ ಸೇವನೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈಗ ವಾಯು, ಪಿತ್ತ, ಕಫ ಮೂರು ಥರದ ದೋಷಗಳಿದೆ. ಈ ದೋಷಗಳಲ್ಲಿ ಏನಾರು ವೈಪರೀತ್ಯ ಆದರೆ ಕಾಯಿಲೆ ಬರ್ತದೆ. ಈ ಒಂದು ನಲ್ಲಿಕಾಯಿನ ಯಾವ ರೀತಿ ತಗೋಬೇಕು, ಯಾವುದ್ರ ಜೊತೆ ತಗೋಬೇಕು, ಯಾವ ಸಮಯದಲ್ಲಿ ತಗೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಯೋ ಅಹೋರಾತ್ರಿ ಭುಕ್ತಾನಾಂ ತೇ ಅಂತ ಮಧ್ಯ ಆದಿಗ ಕ್ರಮ ಅಂತ ಆಚಾರ್ಯರು ಹೇಳಿದ್ದಾರೆ. ಅಂದರೆ ವಾಯು ಸಂಬಂಧಿ ಕಾಯಿಲೆಗಳಲ್ಲಿ ಕೈಕಾಲು ನೋವು, ಮಂಡಿ ನೋವು, ಜಾಯಿಂಟ್ಸ್ ಪೇನು ಈ ಥರ ವಾಯು ಸಂಬಂಧಿ ಕಾಯಿಲೆಗಳಲ್ಲಿ ಈ ನಲ್ಲಿಕಾಯಿ ಚೂರ್ಣನ ಎಳ್ಳೆಣ್ಣೆ ಹಾಗೂ ಉಗುರು ಬೆಚ್ಚಿನ ನೀರಿನ ಜೊತೆ ತಗೋಬೇಕು. ಯಾವ ಸಮಯದಲ್ಲಿ ತಗೋಬೇಕು ಅಂತಂದರೆ ಇದನ್ನು ರಾತ್ರಿ ಸಮಯದಲ್ಲಿ ತಗೋಬೇಕು. ಯಾಕಂದರೆ ಪ್ರಕೃತಿಯಲ್ಲಿ ವಾಯು ಹೆಚ್ಚಿರ್ತಕ್ಕಂತಹ ಸಮಯ ರಾತ್ರಿ ಸಮಯ. ಹಾಗೂ ಪಿತ್ತ ಸಂಬಂಧಿ ಕಾಯಿಲೆಗಳಲ್ಲಿ ಈ ಒಂದು ಆಮಲಕ್ಕಿ ಚೂರ್ಣವನ್ನು ಹಸುವಿನ ತುಪ್ಪ ಹಾಗೂ ಉಗುರು ಬೆಚ್ಚಿನ ನೀರಿನ ಜೊತೆ ತಗೋಬೇಕಾಗ್ತದೆ. ಈ ಪಿತ್ತಗಂಧೆಗಳು, ಪಿತ್ತ ಸಂಬಂಧಿ ಕಾಯಿಲೆಗಳು ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ನಲ್ಲಿಕಾಯಿಯ ಚೂರ್ಣವನ್ನು ಅರಿಶಿಣ ಹಾಗೂ ಈ ಒಂದು ಹಸುವಿನ ತುಪ್ಪದ ಜೊತೆ ಮಿಶ್ರಣ ಮಾಡಿ ಸೇವನೆ ಮಾಡಬೇಕಾಗ್ತದೆ. ಹಾಗೂ ಈ ಒಂದು ಹೈವ್ಸ್ ಅಂತ ಏನು ಹೇಳ್ತಾರೆ, ಪಿತ್ತಗಂಧೆ ಇದ್ದ ಸಂದರ್ಭದಲ್ಲೂ ಹಸುವಿನ ತುಪ್ಪ, ಆಮಲಕ್ಕಿ ಚೂರ್ಣ ಹಾಗೂ ಅರಿಶಿಣ ಮಿಶ್ರಣ ಮಾಡಿಬಿಟ್ಟು ಲೇಪನ ಮಾಡೋದ್ರಿಂದ ಈ ಪಿತ್ತಗಂಧೆ ಎಲ್ಲ ನಿವಾರಣೆ ಆಗ್ತದೆ. ಇದನ್ನು ಮಧ್ಯಾಹ್ನದ ಸಮಯದಲ್ಲಿ, ಪಿತ್ತ ಪ್ರಧಾನ ಇರ್ತಕ್ಕಂತಹ ಸಮಯ ಅಂತಂದರೆ ದಿನದಲ್ಲಿ ಮಧ್ಯಾಹ್ನ. ಹಾಗಾಗಿ ಮಧ್ಯಾಹ್ನ ಸಮಯದಲ್ಲಿ ಹಸುವಿನ ತುಪ್ಪ ನೀರಿನ ಜೊತೆ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಪಿತ್ತ ಸಂಬಂಧಿ ಕಾಯಿಲೆಗಳು ನಿವಾರಣೆಯಾಗ್ತದೆ. ಕಫ ಸಂಬಂಧಿ ಕಾಯಿಲೆಗಳಲ್ಲಿ ಅಂತಂದರೆ ಕೆಮ್ಮು, ಶೀತ, ಅಸ್ತಮ, ಬ್ರಾಂಕೈಟಿಸ್, ಈ ಒಂದು ಗಂಟ್ಲು ಕಟ್ಟೋದು, ಕಫ ಬರೋದು, ಈ ಥರ ಎಲ್ಲ ಒಂದು ಸಂದರ್ಭಗಳಲ್ಲಿ ಈ ಒಂದು ಆಮಲಕ್ಕಿ ಚೂರ್ಣವನ್ನು ಜೇನುತುಪ್ಪದ ಜೊತೆ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಈ ಒಂದು ಕಾಯಿಲೆಗಳು, ಕಫ ಸಂಬಂಧಿ ಕಾಯಿಲೆಗಳು ನಿವಾರಣೆ ಆಗ್ತದೆ. ಇದನ್ನು ಯಾವಾಗ ತಗೋಬೇಕು? ಮಾರ್ನಿಂಗ್ ಟೈಮ್ ಅಂತಂದರೆ ಬೆಳಗಿನ ಜಾವದಲ್ಲಿ, ಬೆಳಗಿನ ಸಮಯದಲ್ಲಿ ತಗೋಬೇಕಾಗ್ತದೆ. ಬೆಳಗ್ಗೆ ಕಫ ಪ್ರಧಾನ ಇರ್ತದೆ. ಹಾಗಾಗಿ ಕಫ ಪ್ರಧಾನ ವ್ಯಾಧಿಗಳು ನಿವಾರಣೆ ಆಗಬೇಕು ಅಂದರೆ ಆಮಲಕ್ಕಿ ಚೂರ್ಣವನ್ನು ಜೇನುತುಪ್ಪದ ಜೊತೆ ಮಿಶ್ರಣ ಮಾಡಿ ಸೇವನೆ ಮಾಡಬೇಕಾಗ್ತದೆ. ಈ ಒಂದು ಆಮಲಕ್ಕಿಯಲ್ಲಿ ಹಲವಾರು ಒಂದು ಔಷಧೀಯ ಗುಣಗಳಿದ್ದು ಇದು ಕಣ್ಣಿನ ದೃಷ್ಟಿಗೆ ಸಹಾಯಕ ಹಾಗೂ ನಮಗೆ ಏನು ನಾರಿನಂಶ ಇರೋದ್ರಿಂದ ದೇಹದಲ್ಲಿರ್ತಕ್ಕ ಕೆಟ್ಟ ಕಲ್ಮಶಗಳನ್ನು ನಿವಾರಣೆ ಮಾಡ್ತದೆ, ಜೀರ್ಣಾಂಗ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತದೆ, ಸುಲಭವಾಗಿ ಆಹಾರ ಜೀರ್ಣವಾಗ್ತದೆ, ಮಲ ವಿಸರ್ಜನೆ ಸುಲಭವಾಗಿ ಆಗ್ತದೆ, ಜೀರ್ಣಾಂಗದ ಸಮಸ್ಯೆಗಳು, ಎದೆ ಉರಿ, ಗ್ಯಾಸ್ಟ್ರೈಟಿಸ್ ಎಲ್ಲ ನಿವಾರಣೆ ಆಗ್ತದೆ. ಹಾಗೂ ಕೂದಲಿನ ಸೊಂಪಾಗಿ ಬೆಳೆಯಲು, ಕೂದಲಿನ ಆರೋಗ್ಯಕ್ಕೆ, ಕೂದಲು ಬಿಳಿಯಾಗೋದು, ಕೂದಲು ಉದುರೋದು ಅವೆಲ್ಲದು ನಿಲ್ತದೆ. ತಲೆ ಕೂದಲಿನ ಒಂದು ತಯಾ ಒಂದು ಔಷಧಿ ತಯಾರಿಕೆಯಲ್ಲಿ ಆಯುರ್ವೇದದಲ್ಲಿ ಭೃಂಗಾಮಲಕ ತೈಲ ಅಂತ ಒಂದು ಹೇಳಿದ್ದಾರೆ. ಅಂತಂದರೆ ಈ ಒಂದು ತೈಲ, ತಲೆ ಕೂದಲಿನ ಒಂದು ತೈಲ ತಯಾರಿಕೆಯಲ್ಲಿ ಆಮಲಕ್ಕಿಯಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ. ಅದೇ ರೀತಿ ನಮ್ಮ ದೇಹದಲ್ಲಿ ಇರ್ತಕ್ಕಂತಹ ಹಲವಾರು ಒಂದು ಕಲ್ಮಶಗಳನ್ನು ನಿವಾರಣೆ ಮಾಡೋದರಲ್ಲಿ ಇದು ಪ್ರಮುಖ ಪಾತ್ರ ವಹಿಸ್ತದೆ. ಮಲ ವಿಶೋಧನೆ ಅಂದರೆ ಸುಲಭವಾಗಿ ಜೀರ್ಣವಾಗಿ ಮಲ ವಿಸರ್ಜನೆ ಆಗ್ತದೆ. ವಾಯು ಪಿತ್ತ ಕಫವನ್ನು ಸಮತೋಲನದಲ್ಲಿ ಇಡ್ತದೆ. ಹಾಗೆ ಈ ಒಂದು ಆಮಲಕ್ಕಿಯಲ್ಲಿ ಇಷ್ಟೆಲ್ಲ ಎಷ್ಟೇ ಹೇಳಿದ್ರೂ ಒಂದು ಎಪಿಸೋಡಲ್ಲಿ ಈ ಆಯ ಆಮಲಕ್ಕಿ ಬಗ್ಗೆ ಪೂರ್ತಿ ಹೇಳೋದಕ್ಕೆ ತುಂಬಾ ಕಷ್ಟ. ಹಾಗೆ ಅಷ್ಟು ಒಂದು ಔಷಧೀಯ ಗುಣಗಳು ಇದರಲ್ಲಿದೆ. ಈ ಆಮಲಕ್ಕಿಯನ್ನು ನಾವು ಯಾವ ರೀತಿ ಉಪಯೋಗ, ಆಮಲಕ್ಕಿ ಮೊರಬ್ಬ ಅಂತ ಹೇಳ್ತಾರೆ ಅಂತಂದರೆ ಇದನ್ನು ಹೆಚ್ಚಿಬಿಟ್ಟು ಅದನ್ನು ಒಂಚೂರು ಉಪ್ಪು ಜೇನುತುಪ್ಪ ಹಾಕಿ ಸೇವನೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಆಮಲಕ್ಕಿ ಚೂರ್ಣ, ಆಮಲಕ್ಕಿ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಈ ಒಂದು ಎಲ್ಲ ಒಂದು ಕಾಯಿಲೆಗಳು ನಿವಾರಣೆಯಾಗಿ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಈ ಆಮಲಕ್ಕಿ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ಇಷ್ಟೆಲ್ಲ ವಿವರಣೆಗಳನ್ನು ತಮಗೆ ನೀಡಿದ್ದೇನೆ. ಆದ್ದರಿಂದ ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.